ಆಕಳಿಸಬೇಡುವ, ಹೇಳ ಮೇಲೆ, ಹೇಳ ಮೇಲೆ. ತಲೆ ತುರಿಸ್ತಾನೆ ಅಪಶಕುನದ ಮಹಾಮಾರಿ. ಏನೋ ನಿನಗೆ ಕಣ್ಣು ನಿನ್ನ ಮುಖದಲ್ಲಿರುವುದು, ನೆತ್ತಿಯಲ್ಲಿರುವುದು?
ಈರ್ನ ಕಣ್ಣೋಲ್ ಪಂಡಣ್ಣ ಮೋನೆಡು ಪುಣ್ಣ ನೆತ್ತಿಡು ಪುಣ್ಣ ಎನ್ನಲ ಮೋನೆಡೆ ಪುಣೆ.
ಮುಖದಲ್ಲಿ. ನಾನು ನನ್ನಷ್ಟಕ್ಕೆ ಹೋಗುತ್ತಾ ಇರುವಾಗ ಹಾಯ್ತಾ ಇರುವೆ ಅಲ್ಲ ನೀನು.
ಆಯ್ನತ್ತೆ ಯಾನ್ ಎನ್ನಾತಿಗೆ ಬಣ ಗೀರತ್ತ ಬತ್ತ ತಾಂಟಿನಿ.
ಏ ಏನೋ ಅದು?
ಕಣಕ್
<laughs> ಅದು ಸೌದೆ ಅಲ್ವೇ?
ಕೌತತ್ತು ಕರ್ಕೊಂಬಿಡ ಕಣಕತೆ.
ಉರುವಲು ಬಿಡು.
ಉರುವಲ್ ಬೆತ್ತಾರ್ಪಣೆಗೆ ದಿಪ್ಪನೊಂದು ಕಣಕ್.
ಕಟ್ಟಿಗೆ ಕಟ್ಟಿಗೆ
ಇಟ್ಟಿಗೆ ಕಡ್ಪಾಲ್ ಕಣಕತೆ ತೋಜ.
ಕಷ್ಟ.
ಅಂದವು ಕಡೆಕ್ಲ ಕಾಟೋಗವ್ವೆ ಬಡಾಯಿನಿ. ಅವು ಪೂರ್ಣಾನ ಕಾಡೊಂದು ಕೋಳು ಕಣಕ್.
ಎಲ್ಲಿಂದ ಸಿಕ್ಕಿತ್ತಿದು?
ಅವು ಕಾಡಿಡ್ದಿ.
ಎಲ್ಲಿಗೆ ಕೊಂಡು ಹೋಗುತ್ತಿರುವೆ?
ಊರುಗು.
ಯಾಕೆ?
ಮಾರಿಯರೆ.
ಮಾರುವುದಕ್ಕೆ?
ಹಾ.
ಅದನ್ನು ಪಡೆದುಕೊಳ್ತಾರ?
ದಾಣದ ತೊಂದರೆ ಎಟ್ಟಿ ಗಿರಿಕೆ ತೈಕ್ ಕಣಕ್.
ಯಾವುದಕ್ಕೆಲ್ಲ?
ಇಂದೇ ಗಂಜಿ ಬೈ ಪೆರಾಪುಂಡು.
ಹ್ಮ್.
ಒರಿಂಡ ಕಜಿಪ್ ಮಾಲ್ ಪೆರಾಪುಂಡು.
ಹಾ.
ಬೊಕ್ಕಲ ಒರಿಂಡ ಬೆ
ಪ್ರಥಮದಲ್ಲಿ ಹೇಳಿದ್ದೇನಂತದ್ದು?
ಗಂಜಿ ಬೈ ಪೆರಾಪುಂಡು.
ಬೆಂದದ್ದೇ ಗಂಜಿ ಅಲ್ಲವೇನೋ? ಅದನ್ನು ಪುನಃ ಬೇಯಿಸುವುದು ಯಾಕೆ?
ಆ ಓ ಈರ ಆಪೆದ ಬಾಕಿಲ್ದೆ ಬರ್ಪುಣ್ಣ ಈರೇ ಪೆದಂಬು ಆತೇರ್ನೆ.
ಹ್ಮ್ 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 ಏನೋ?
ಗಂಜಿ ಬೈಪವನಂಡ ಗಂಜಿನೆ ಕೊನದು ದಿಕ್ಕೆಲ್ಗೆ ಸೂಬತ್ತದ ಬೈಪವನ ತಾವು.
ಮತ್ತೆ?
ಅವು ಪಾತೆರ ಪನ್ಪುಂಡು.
ಹಾ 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 ಹಾ.
ಗಂಜಿ ಬೈ ಪೆರಾಪುಂಡು. ಬೊಕ್ಕ ಕಜಿಪ್ ಮಾಲ್ ಪೆರಾಪುಂಡು ಒರಿಂಡ.
ಹ್ಮ್ ಹ್ಮ್.
ಬೊಕ್ಕಲ ಒರಿಂಡ ಬೆಂದಿರ್ಗಾಯ್ ಪೆರಾಪುಂಡು.
ಬಿಸಿ ನೀರನ್ನು ಕಾಯಿಸುವುದು ಯಾಕೋ?
ಛ್ಯಾ, ಬೆಂದಿರ್ನ ಬೆನ್ ಪಾತೆರಗು ಪನ್ಪುನಣ್ಣ.
ಮಾತಿಗೊಂದು ಮಾತು,
ಚಕ್ಕುಲಿಗೊಂದು ತೂತು ಹುಷಾರು ಅಂಚ ಆ ಬೆಂದಿರ್ಗಾಯಿ ಪೆರಾಪುಂಡು.
ಅದು ಗೊತ್ತಾಗ್ತದೆ ಎಲ್ಲವರಿಗೂ. ಹ್ಮ್
ಬುಕ್ಕಾಲ ಒರಿಂಡ ಎಲ್ಲ ಈರೇನು ಕೊನದು ಪೊತ್ತ ಇರ್ಲ.
ಏ ನನ್ನನ್ನೆಲ್ಲ ಇಂತಹ ಸೌದೆಯಿಂದ ಸುಡುವುದಲ್ವೋ?
ಬೊಕ
ಶ್ರೀಗಂಧದ ಮರ, ಗಂಧಚಂದನಾದಿಗಳಿಂದ.
ಓ ಆತಲ ವಾಸನೆ ನನಗ್ಲೆ ಆತಲ ವಾಸನೆ ಬೊಕ
ಹೌದು, ಹಾಗಲ್ವ? ನಾವೆಲ್ಲ ನಾಯಕರಿದ್ದೇವೆ.
ಓ ರಾಜಕೀಯ.
ಹಾ, ಹೌದು, ಶ್ರೀಗಂಧದ ಮರ ಹಾಕಿ ಪರಿಮಳಯುಕ್ತವಾದದನ್ನೇ ನಾವು ಕೊಡ್ತಾ ಇದ್ದೇವೆ ಎನ್ನುವ ಕಾರಣಕ್ಕೆ ಬೇಕಾಗಿ.
ಹಾ ಐಕಿ ಹೌದೇ ನಿಕ್ಲೆ ಗಂಧದನಕ್ಕೆ ಬಟ್ ಅಂಚದಲತ್ತಿ ಮಾತತ್ತು ಕೆಲವು ರಾಜಕೀಯದಕ್ಲೆ ಗಂಧದ ಗಣಕ ದಯಪಾಟ್ರು ಗೊತ್ತುಂಡೆ.
ಮತ್ತೆ ಯಾಕೆ?
ಇಂಡಿಯ ಜುವಡುಪುನಗ ಊರಿಡಿಕ್ಕನಾದ ದುಪ್ಪಿ ಮಗೆ ಸೈತಿ ಮುಕ್ಕಾಲ ಪರಿಮಳ ಅಂದ್ರೆ ಅಷ್ಟು ತುಂಡು ಗಂಧದ ಗಣಕ ಆತ.
ಹ್ಮ್ ಸರಿ, ಯಾಕೋ ಇದನ್ನು ಕೊಂಡು ಹೋಗ್ತಾ ಇರುವುದು?
ಮಾರಿಯರನ್ನ ಮಾರಿ ಬಾರಿ ಬಡಪತ್ತು ಬೇರೆ ಅಂದ್ ಇಲ್ಲಲವೇ ಯಾನ್ನ ಎಣ್ಣ ಬುಡೆದ್ದಿ ಅಂಚ ಯಾನೆ ಒಂಜಿ ಒಂಜಿ ತುಂಡು ಬುಡೆದ್ದಿ ಒಂಜಿ ಮಗೆ
ಯಾಕೆ ಬಡತನ? ಏನಾಗಿದೆ ನಿನಗೆ? ಹ? ನಿನಗೆ ಮದುವೆ ಆಗಿದೆ? ಹೌದಾ?
ಬೊಕ್ಕ ಅಂದ್
ತುಂಡು ಹೆಣ್ಣು. ಮೆಚ್ಚಿದ್ದೇನೋ ನಿನ್ನನ್ನು. ಜೀವನದಲ್ಲಿ ಆದರ್ಶ ಎನ್ನುವುದನ್ನು ನಾಲ್ಕು ಮಂದಿಗೆ ಹೇಳುವುದಲ್ಲ, ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಒಂದು ಅಂಗವಿಕಲಿಗೆ ಬಾಳ್ವೆಯನ್ನು ಕಟ್ಟೆಯಲ್ಲ ಹಳರೆ.
ಏ.
ಅಂಗವಿಕಲ ಏರ್ ಬಣ್ಣ ಎನ್ನ ಬುಡದಿ ಅಂಗವಿಕಲ ತುಂಡು ಬುಡದಿ ಮಂಡಿ ಅಟ್ಟಿಗೆ ಚೆಕ್ಕೆ ಅಂಗವಿಕಲ ಕೈಕಾರ್ಜಿ ಅಂದ್ರೆ ತುಂಡು ನತ್ತಿ.
ತುಂಡು ಹೆಂಡತಿ. ನೀನೇ ಹೇಳಿದ್ದು, ನೀನೇ ಹೇಳಿದ್ದು ತುಂಡು ಹೆಂಡತಿ. ಕೈ ಇಲ್ವಾ ಕಾಲಿಲ್ವಾ? ಮತ್ತೆ
ಇಂದಿ ಎಂಕ್ಲ ಮಾತ ಪಾಪ ದಾಖಲತೆ ಬೆಂದು ತಿನ್ಪುನಕ್ಲು ಎಂಕ್ಲ ಸಪೂರದ ಲಕ್ಕೆರೆ ತಿರನ್ನಲ್ಲ ಆಚಾರ ಆಯ್ನ ಕಪ್ಪು ಕಪ್ಪುದ ಎದುರು ನಾಲ್ ಕೂಲಿ ಬತ್ತು ಒಂಜಿ ಎಲ್ಲಿಯ ಜುಟ್ಟು ಬುಡ್ದು ಒಂಜಿ ಒಯ್ಕಲ್ ಬೊಡ್ಚ ñೊಟ್ಟು ಬುಡೇತಿ ಅವು ತುಂಡು ಬುಡೇತಿ.
ಹಾ ಹಾ ಮತ್ತೆ
ನಿಕ್ಕಲ ಮಾತ ಉಪ್ಪುಂಡತೆ ಮಲ್ಲ ತೋರದ ಮಲ್ಲ ಜುವದ ಒಂಜಿ ಒಂಜರೆ ಮನು ಬಂಗಾರ ಬಾರ್ದು ಮುಸುಂಟು ಗೊಂತೆ ಮಾತ ಮೆತ್ತಾದು ಬಿಮ್ಮಗು ಮಾತಂತೆ ಕಪ್ಪು ಮಾತ ಉರ್ದುದು ಒಂಜಿ ಕೆಬಿಕ್ಕಿ ಇತ್ತದ ಮಲ್ಲ ಕೋರಿ ಮುತ್ತಿನ ಕುರುವೆದ ಲೆಕ್ಕ ನಾಲ್ ನೇಲ್ತಿದ್ದು ಬೊಕ್ಕೊಂಜಿ ಕುಟ್ಟಿಗಾರದ ಜೋಡು ಬಾಡ್ದು ಇಂಚ ಈತ ಕೈತ ರವಕೆ ಮಿನಿ ಬಾಡ್ದು ಐಡ್ ಬೊಕ್ಕೊಂಜಿ ಗಾಡಿದ ಎದುರು ಮಲ್ಲ ಕನ್ನಟಿದ ಇಂಚ ಕುಳ್ಳುದು ಅವು ಇಡೀ ಬಿಡೇದಿ.
ಹಾ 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 ಹಾಗೆ ಸರಿ.
ಹ್ಮ್ ಹ್ಮ್ ಅಂಚ ಎನ್ನ ಮಗೆಲ್ಲಿ ಎಂಕ್ ಹಾ ಆಹಾ ಹಬ್ಬ ಎಂಚಿನ ಎಂಕದಾನೆ ಜೋಕ್ಲಾರ ಬಲ್ಲಿನಿಂದ ಬೊಕ್ಕ
ಮತ್ತೆ ಯಾರಿಗೆ? ನಿನಗೆ ಮಗ? ಅಬ್ಬಾ, ಹಾಗಲ್ವ, ನೀನೇ ಸಣ್ಣ ಹುಡುಗನ ಹಾಗೆ ಕಾಣಿಸ್ತಾ ಇರುವೆ, ನಿನಗೂ ಮಗನಿದ್ದಾನ ಅಂತ.
ಹಾ ಅವು ಎಂಕಲ್ನ ಬೆಳವಣಿಗೆ ಅಂಚ ಎನ್ನಮ್ಮೇರು ನೆಡ್ದಿಲ್ಲ ಸಣ್ಣ ಐತಿ
ಹೌದಾ? ನೀನು ಸ್ವಲ್ಪ ದೊಡ್ಡ.
ಅಂದ್ ಮಗೆಲ್ಲಿ ಎಂಕ್.
ಹೌದಾ?
ಹ್ಮ್ ಈರೆ
ಯಾರು? ಏನು
ಎನ್ನ ಮಗೆ ಈರೆ ಎನ್ನ ಮಗೆ ಈರೆ ಈರು ಬೆರಿತ ತೀರಾಪದ ಮೇಟೆ ಎನ್ನ ಮಗೆ ತರ ನಾನು ಎನ್ನ ಮಗೆ ಈರೆ.
ಯಾರು? ಹೊಟ್ಟೆಯಲ್ಲಿ ಹಾಕಿದ್ರೆ ಬೆನ್ನೆಲ್ಲ ಬಂದಿತು. ತಲೆಗಾಡದೇನು? ನಿನ್ನ ಮಗ ನಾನು ಹೇಗಾಗುವುದು? ಏಯ್, ನಿನ್ನ ಮಗ ನಾನು ಹೇಗಾಗುವುದು
ಈರ್ನ ಮಗೆ ಎನ್ನ ಮಗೆ ನಾನು ಅತ್ತು ಎನ್ನ ಮಗೆ ಈರೆ.
ಅಂದ್ರೆ?
ಈರಪ್ಪೆನ್ ಪುದಾರು ನನ್ನ ಆಯಲ ಒಲ್ಲ ಕನಕದ ಬೇರೆ ಸುರುಮಲ್ತ ಗಂಧ ಕಲ್ವೆ ಈರಪ್ಪೆಂದು ಉಲೈ ಕುಲ್ಲಾರ ಬಲ್ಯತೆ ಐಕ್ ಎನ್ನ ಮಗನ ಅಪ್ಪಂದೆತ್ತೀನಿ ಪುದಾರ ಅವನ ಅಪ್ಪನತ್ತು ಪುದಾರದ ಅಪ್ಪಂದೆತ್ತಿ ಅಂಚ ಎನ್ನ ಮಗೆ ಈರೇ ಇಲ್ಲ ಉಳ್ಳೆ ಅಲ್ಪ ಇಲ್ಲ.
ಹಾ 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 ಹಾಗೆ ಅವನ ಅಪ್ಪನನ್ನು ತೆಗ್ದೆ. ಹಾ ನನ್ನನ್ನು ತೋರಿಸುವುದು ಅಲ್ಲಿದ್ದಾನ?
ಹ್ಮ್ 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 ಮಾಲ್ಪನೆ ಕರ್ಮ ಬೇರೆ ಶಾಲೆ ಗಡಪುಟ್ಟ ಬೀಜದ ಬಾಟಿ ಕುಳ್ಳ್ಯಾರ ಶುರು ಮಾಡ್ತು.
ಹಾ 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 ಏನ್ ಮಾಡ್ತಾ ಇದ್ದಾನ? ಓದ್ತಾನ? ನೀನು ಮಾಡಿದ್ದಷ್ಟನ್ನೇ ಅಲ್ವ?
ಯಾನು ವಾರೋಡು ಮೂಜಿ ದಿನ ಅಂಡ ಪಪ್ಪೆಲೆ ತಲೆಗೊಪ್ಪುಜಿ ಒಂತೆನ ಇಲ್ಲಾರ್ದು ಸಾಲೆ ಮುಟ್ಟನು ತೊಂಬತ್ತೆ ಓಲು ಬೈಯಡ್ ಬಣ್ಣ ಗುರುಕುಲ ಮಂಡ್ಯದ ಅರ್ಥ ಬೈದು ಎನ್ನಲೆ ಕಣೆ ಪೆದಂಬೆ ನಮಗೆಲ್ಲ
ಅವನು ಬಾರಿಸಬೇಕಾಗಿತ್ತು ನಾಲ್ಕು, ಮತ್ತೆ ಹೋಗ್ತಾನೆ ಬಿಡು. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ನೀನು ಇಲ್ಲಿ ಹೌದಾ? ನೋಡುವಾಗಲೇ ಗೊತ್ತಾಗುತ್ತದೆ.
ಅಂಚ ಇತ್ತಂಗಿನ ಇತ್ತೆ ಸಾಲ ಇಡ್ಬೋದು ಇಲ್ಲ ಅಲ್ಲಿ.
ಈಗ ಏನು ಮಾಡ್ತಾನ? ಮನೆಯಲ್ಲಿ ಸುಮ್ಮನೆ ಇರುವುದ?
ಹಾ ಇಲ್ಲ ಭಜನೆ ಅಲ್ಪನೆ.
ನೋಡು, ಅದು ಕೆಲವರಿಗೂ ವಿದ್ಯೆ ಕೈ ಹಿಡಿಯುತ್ತದೆ ಅಂತಲ್ಲ.
ಹ್ಮ್
ಕೆಲವರಿಗೆಲ್ಲ ಕೃಷಿಯಲ್ಲಿ ಬಹಳಷ್ಟು ಆಸಕ್ತಿ ಇರ್ತದೆ.
ಹಾ
ಬದನೆ ಎಲ್ಲ ಮಾಡುವುದು ಒಳ್ಳೆಯದು. ಬದನೆ, ನುಗ್ಗೆಕಾಯಿ, ಹಾಗಲಕಾಯಿ, ಪಡವಲಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ, ಅದರಲ್ಲೂ ಬದನೆ ಗುಳ್ಳ ಬದನೆ ಆಗಬೇಕು.
ಹ್ಮ್ ಎಂಚಿನ ದಾಯ್ತ ವಿಷಯ ಎಂಚಿನ ಏರ್ವಣ್ಣೆ ಭಜನೆ ಅಂಡದೇನ್ ಉರುಂಟುದಲತ್ತು ಉದ್ದದಲತ್ತು ದೇಬೇರ್ನ ಎದುರುಕುಲೊಂದು ತಾಳ ಬಟ್ಟೊಂದು ಮಲ್ಪೇರುತ್ತೆ ನಿಂಗೆ ನಿಂಗೆ ಭಜನೆ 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 ಅಡ್ಡ ಮಲ್ಪು ಆಯ್ಕೆ ದೇವೇರ್ಲ ಗಟ್ಟಿ ಪೂಜೆ ಬೇರೆ ವಾರ ಕೊಂಜಿ ದೇವೇರಿ ಇತ್ತ ಮಾತ ಮುಗಿದು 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 ಹನುಮಂತ ದೇವರನ್ನ ಭಜನೆ ಅಂತ ಹನುಮಂತಿ ಹನುಮಂತ ದೇವರು ಅಂದು ಹನುಮಂತನ ಬಾರಿ ಭಜನೆ.
ಆ ಅವ ಕೃಷಿ ಮಾಡುವುದಕ್ಕೆ ನೀನೆ ಮತ್ತೆ ಭಜನೆ ಭಜನೆ ಹಾ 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 ಹೇಗೆ ಹೇಳ್ತಾನ? ಅದೇನು ಈಗ? ಹೌದಾ? ಹೇಗೆ ಹೇಗೆ ಹನುಮಂತ ಹನುಮಂತ ಚೆನ್ನಾಗಿ ಹೇಳ್ತಾನ? ನಿನಗೆ ಹೇಗೆ ಗೊತ್ತು ಚೆನ್ನಾಗಿ ಹೇಳ್ತಾನೆ ಅಂತ?
ಅಡ್ಡ ಅಂತ ಯಾನ್ ಮಂಡ ಗುಡ್ಡೆ ಹಿಡ್ದು ಮತ್ತೆ ಬೇಗ ಬತ್ತನ ಕುಲಂದಾಯನ ಬಾಯಿಗೆ ತೂಪುನೆ ಬೇರೆ ಅವು ಕೇಂಡ ಅಂದಾಜಪ್ಪ ಜಿಂಕ್ ಬಾಯಿ ಪಂದನ ತುನಕೊಂದು ಚೂರು ಅರ್ಥ ಆಪುನ.
ಹಾ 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 ಹಂದಾಡುವಾಗ ಇಂಥದ್ದನ್ನೇ ಹೇಳಿರಬಹುದು ಅಂತ ಅದೆಲ್ಲ ಬೇಗ ಸೂಕ್ಷ್ಮ ಗೊತ್ತಾಗ್ತದೆ ನಿನಗೆ.
ದೊಡ್ಡ ದೊಡ್ಡ ಭಜನೆ ಬಾರಿ ಭಜನೆ ಅಂತ
ಎಷ್ಟು ದೂರದಿಂದ ಕೂತು ಅದನ್ನು ಅಭ್ಯಾಸ ಮಾಡ್ತೀನಿ ನಾನಲ್ಲ.
ಈರೆ ಈರೆಗೆ ಕೇನೋಡ್ದ ಪೂಜ ಭಜನೆ ದೊಡ್ಡ ಭಜನೆ ಅಂತ ಅಂತ ಇರ ತಾಳ ಉಂಡ ತಾಳ
ಒಮ್ಮೆ ಹೇಳು ನೋಡೋಣ, ಒಳ್ಳೆ ಹೇಳು. ಏ ನನ್ನಲ್ಲಿ ಎಲ್ಲ ತಾಳ, ಅವರಲ್ಲಿ ಅದವರಲ್ಲಿ ಕೂರ್ತಿ ಕೊಟ್ಟು
ಸಾಲ ಉಂಡ ಒಂದೇ ಉಂಡಲ್ಲ
ಏ ಮೆಲ್ಲ ಬಾರಿಸ.
ಮೆಲ್ಲ ಬಟ್ಟುನ ತಾಳದೆ ಪಾಲೆದ ಬಟ್ಟಲ್ ಬೊಟ್ಟಿಯರೆ ಪೂಜ
ಸುತ್ತಿ ಸುತ್ತಿ
ಶ್ರುತಿ ಬಡ್ಚಿ ಶ್ರುತಿನ ಸುತ್ತಿ ಪಡ್ಚಿ ಬುಡದಿ ಮಾಯ್ಪು ಸುಟ್ಟಿಡುವ
ಯಾಕೆ? ಹೌದಾ, ಬಿದ್ದಾಗಿದೆ ಅದು.
ಇಜ್ಜಿ ನನ ಬುರುಡತಿ.
ಏ ಎಂತದದು?
ಆ ಎಲ್ಲಿರುವೆ ತಂದೆ ಬಾರೋ.
ಅವ ಅಲ್ಲೇ ಇದ್ದಾನ?
ಆ ಕಕ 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 ಕ ಆಯಿಯೇ ಅವು ಆಳಪ್ನೆ ಆಳಪ್ನೆ ಹಾಲ
ಎಂತದ? ಏನದು? ಹಾಳಾಗಿ ಆಗಿದೆ, ಇನ್ನೆಲ್ಲಿ ಹಾಳಾಗುವಷ್ಟು ಹಾಳಾಗಿ ಆಗಿದೆ.
ಅತ್ತೆ ಆಲಾಪನೆ ಒಂದ್ ಪೇರ್ತೆ ಆಲಾಪನೆ.
ಆಲಾಪನೆ.
ಅಯ್ಯೋ ಆಲಾಪನೆ.
ಅಯ್ಯೋ, ಆ ಹೇಳು ನೋಡೋಣ.
ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಅಂಚಿ ಇಂಚಿ ತೂಪುತಿ ಕಾಗದಲೈ ಪೋಪುತಿ ಒಂಜಿ ಕಟ್ಟ ಕಣತ ಕಣತ ಮಾರುತಿ ಮಾರುತಿ, ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ನಾಗಪ್ಪ ಮುರಿ ಜಯಾನಂದನ ಸೊಂಟ ಮುರಿ, ನಾಗಪ್ಪ ಮುರಿ ಜಯಾನಂದನ ಸೊಂಟ ಮುರಿ.
ಏ ಸಾಕ, ಅದೇನು ಅಂಟಿದೆ ಕೊಡಲ್ಲಿ.
ಕಡೇ ಕಂಚ ಜಾತ್ರೆ
ಹೇಗೆ? ಅದೆಲ್ಲಿಗೋ
ಅವು ಪಿತ್ತಲೆತ್ತ ಪೋನಾಗ ತೂಕಾಗ ರಡ್ನ
ಕೊಡಲ್ಲಿ. ಏನು ಸಿಕ್ಕಿದ್ದನ್ನೆಲ್ಲ ಕೈಯಲ್ಲಿ ಬಾಚಿಕೊಂಡು ಹೋಗುವುದೇ?
ಮಾತ ಕೊಣಪುಣ್ಯ ತಿಕ್ಕ ನಾವು ಪಾಲೆದ ಬಟ್ಟಲು ಕಾಕಜಿದ ಲೋಟೆ ಸಾರು ಸಾಂಬಾರು ಚಟ್ಟಂಬಡೆ ಏಟ್ರೆ ಬೊಂಡ ಬೊಂಡ ಪೂ ಮಾತ ದಿಕ್ಕನ ಕೊಣಪುಣ್ಯ ಮುಲ್ಪಾಡ್ದು ಬರಂಗನ ಆಜಾಯಿನ ತೊಟ್ಟೆ ಸಂಪಾಜೆ ಕೊಣಪ್ಪ ಇಲ್ಲ ಕೊಣಪುಣ್ಯ.
ಹಾ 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 ಎಳನೀರು ಮೂರು ಗೊನೆ ಇವತ್ತು. ಯಾಕ? ಹೌದಾ?
ಗಾಡಿದ ಕನ್ನಡಿ
ನಿನ್ನ ನಿನ್ನ ಒಂದು ಆತ್ಮತೃಪ್ತಿಯೇ
ಗಾಡಿದ ಕನ್ನಡಿ ಇಂಚ ಪೀಂಟ ಪಾತುಂ ಪೂಪುಣಿ ಮಾತ ಎಂಕಲ್ನ ಪೇರ್ಲೆ ಜಪ್ಪು ಚೇರತ್ತ ಎತ್ತನ ಕೊಣ ಪಾಕಲ್ನ ಚೀಲವನ್ನು ಪಾತು ಓ ಅಂದಿ ಹ್ಮ್ ಭಜನೆ ಡೇಜ
ಅಷ್ಟು. ಏ ಅದ್ಯಾಕೆ ಬಿಡು, ಕೊಂಡೋಗುವವರು ಕೊಂಡು ಹೋಗ್ಲಿ, ಏನು ಬೇಕಾದ್ರೂ ಮಾಡ್ಲಿ. ಅದಲ್ಲ, ನಿನ್ನ ಮಗ ನಿನ್ನನ್ನು ಮಂಗ ಮಾಡಿಬಿಟ್ಟಲ್ಲ ಅಂತ.
ಎಂಚ ಅಮ್ಮ ಮಗನ ನಿಷ್ಣಾಲ್ಪ ಬರ ಎಂಚ?
ಅವ ಹೇಳಿದ್ದ ಭಜನೆ ಹೇಗೆ? ಎಲ್ಲೆರುವೆ ತಂದೆ ಬಾರೋ ಮಾರುತಿ.
ಹ್ಮ್ ಮಾರುತಿ ಮಾರುತಿ ಅಣ್ಣ ಅಲ್ಮಂತದೇರು ಅಲ್ಮಂತೇರು ಅಮಂಗಿ.
ಮಾರುತಿ ಅಂದ್ರೆ ಯಾರು? ಹನುಮಂತ ಯಾವ ಜಾತಿ? ಎಲ್ಲಿರುವೆ ತಂದೆ ಬಾರೋ ಓ ಮಂಗ, ಎಲ್ಲಿರುವೆ ತಂದೆ ಬಾರೋ ಅಂತ.
ಹಾ ಹಾ ಅಂಚಿ ಇಂಚಿ ತೂಪುತಿ ಕಾಡುದೊಲೈ ಪೋಪುತಿ
ಮಂಗ ಆ ಕಡೆ ಈ ಕಡೆ ನೋಡ್ತೀಯ, ಕಾಡಿನೊಳಗೆ ಹೋಗ್ತೀಯ.
ಒಂಜಿ ಕಟ್ಟ ಕನಕ ಕೊನತು ಮಾರುತಿ ಮಾರುತಿ ಎಲ್ಲಿರುವೆ ಆ ತಂದೆ ಬಾ ಆ ಮಾರುತಿ ಆ ಮಾರುತಿ ಅಮ್ಮ ಅಂತ ಅವು ಎಂತ ಅಂತ ಎಂತ ಅವು ಇತ್ತ ಮತ ಭಜನೆ ಎಲ್ಲ ಅಂಚನೆ ನೆಕ್ ಮಾಲ್ತದೆ ಗೊದ್ದುಂಡು ಡಿಮ್ ಡಿಮ್ ಅಂದ ಅಂದ ಅಂಚ ಅಂತ ಅವಂಚ ಒಂದು ಆ ಕಡೆ ಈ ಕಡೆ ನೋಡ್ತಿ ಕಾಡದೊಲೆ ಪೋಪುತಿ ಒಂಜಿ ಗಟ್ಟ ಕನಕ ಕೊನತು ಮಾರುತಿ ಮಾರುತಿ ಸೊಕ್ಕ ಮುರಿ ಜಯಾನಂದನ ಸೊಂಟ ಮುರಿ
ಅದೊಂದು ಕಲಸ ಮೇಲೋಗರಾಗಿದೆ. ಹಾ ಬಿಡು. ಹಾ ಮತ್ತೇನು ಹೇಳಿದೆ? ಹ ಆ ಕಡೆ ಈ ಕಡೆ ಹ ರಕ್ಕಸನ ಕಾಲು ಮುರಿದದ್ದು ಸಾಕಾಗ್ಲಿಕ್ಕಿಲ್ವ?
ಇತ್ತ ನಡಪುಣಿಗೆ ಈಗ ಸೊಂಟನೆ ಒಲಿಪುಗ ಹ್ಮ್ ಎನ್ನ ಮಗೆ ನನ್ನ ಮಂಗೆ ಹೇಳ್ತಾನ ಓ ಮಗ ಇಯೇ ಹೋಯ್ಕಲ ಇಲ್ಲಡ್ಯಾರ ಬೇವ ಅವ್ ಮಗಕ್ಕ ನೇರ್ನೆ ಮುಲ್ಪರ್ದು ಆಗ ಕೇಂಡಾಯ ನೇರ್ಪು ಜನ ಅವು ಎಂಕಲ್ ಮತ ಎಂಕ್ ಬೋಡಿಗೆ ಎತ್ತ ಮೇರೆ ಎಂಕಲ್ ಮತ ಕ್ರಮ ಉಂಟು.
ಏ ಬಿಡ, ಗೊತ್ತಾಯ್ತಾ? ಯಾರನ್ನು ನೋಡಿ ಹೇಳುವುದ? ಅದ್ಯಾಕೆ ಇಲ್ಲಿಂದ ಬೈದ್ರೆ ಅವನಿಗೆ ಕೇಳ್ತದ? ಹಾ ಹಾಗೆ ಅಷ್ಟು ಭಯ ಉಂಟು ನಿನಗೆ. ಮತ್ತೆ ಹಾ
ಇತ್ತೆ ತುಲೆ ಕೆಲವು ಜನ ನಾಳು ಬುಡೆಟ್ಲ ಕನ್ನಡಿ ಬಾರ್ದು ಗಾಡಿ ಪೋಂದು ಪೇರು ನನಗೆ ಎಲ್ಲಿಯ ಗಾಡಿ ಅಡ್ಡ ಅರ್ಪಿ ಅಡ್ಡ ಬತ್ತೆಟ್ಟಿಗೆ ನೆರ್ಪುನ ಪೆಟ್ಟು ಸೈಪನ ಮೂಜಿಗಾತ ಎಣ್ಣ ಗಾಡಿ ಎತ್ತಕ್ಕೆ ನನಗೆ ಹೊಸ ಗಾಡಿಯನ್ನು ನಾವು ಓಡೆ ಒಬ್ನಿ
ಹೌದು. ಹ್ಮ್ ಎಲ್ಲಿಗೆ ಹೋಗುದು ನೀನು? ಹಾ ಹೊಟ್ಟೆ
ಕನ್ನಡಿ ಬಾರ್ದೆ ನೆರ್ಪುನ್ ದಯ ಬನ್ನಿ ಆಯಗ ಕೇಂಡ ಅಡ್ಡದಿದ್ದಾಕು ಜನ ಎಂಕಲ ನಿರ್ತಾಂಡಲ ಅವಡು ಅಕ್ಲೆ ಕೇನಿರ್ಲ ಅಂಚ ಕ್ರಮ.
ಅದ್ಯಾಕೆ? <laughs> ಸರಿ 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 ಬಿಡು. ಇಷ್ಟೆಲ್ಲ ಕಷ್ಟಪಟ್ಟು ಯಾಕೋ ನೀನು?
ಆಯ್ತಂತ ಪನ್ಪುನ ಬೇರೆ ಬಾರಿ ಬೇಜಾರಾಪುಂಡು.
ಯಾಕೆ? ಏನಾಯಿತು
ಯಾನ್ ಪನ್ಪುಜಿ ಎಂಕಲ್ನ ಕಷ್ಟ ನೇರ್ಪ ಇರ್ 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 ಕೇನ್ನೆಕ್ ಪನ್ಪು ನಾನು ದಯ ಗೊತ್ತು ನಿತ್ಯ ಸಮಾಜ ಸರಿ ಜನ.
ಹೇಳಪ್ಪ ಒಮ್ಮೆ ಹೇಳು. ಯಾಕೆ?
ಇತ್ತೆ ನಮ್ಮ ಒಂಜು ವೇಳೆ ನಮ್ಮ ಕಷ್ಟ ಪಂಡನ ನಮ್ಮ ಎದುರು ಕಣ ನೀರು ಅರಿಪಬೇಕು ಪಿಜಿರ್ದು ಪೋಯ್ ಬೆಟ್ಟಿಗೆ ಪಿರವ್ರದ್ದು ಪನ್ಪುನ ಪಾತ್ರಕ್ಕೆ ನೋಡು ಬಿಯಗ ಮಗಕ್ಕು ಭಾರಿ ಎಡ್ಡೆ ಆತನ ಕರಿನೂರು ಒಂದೇ ಸಮಯ ಅನ್ನೋರು ತಿಕ್ಕದಿತ್ತೆ ದಾನೆ ಎಂಚೊಲ್ಲ ಗೆನ್ನಗ ಎಡ್ಡೆ ಬನ್ನೇರ ತರ ಬಿಟ್ಟುದು ತುಳ ದೇಬೇರಿ ಬೊರ್ಲುಡು ಬಾಗಣಿ ಊಟ ಹಾಕಿ ಅಂಚ ಪನ್ಪುಜಿ ಇರ್ಕೇನೆ ಇರ್ಕೇನೆ ಪನ್ಪು ನಾನು ಕಂಡನಿ ಬುಡೆತ್ತಿ ಬಾಲೆ ಮೂಚನ ಪುಣು ಬೇರೆ ಭಾರಿ ಚಿಂತಾಜನಕ ಸ್ಥಿತಿ ಅನ್ನ ಎಂಕಲ್ನ.
ಹ್ಮ್ ಹೌದಾ? ಏನದು? <laughs> ಹಾ ಹ್ಮ್ ಆದರೂ ಒಮ್ಮೆ ಹೇಳಿಬಿಡು. ಹೇಳಪ್ಪ. ಹೌದು. ಏನದು?
ಒಂಜೇ ಕುಪ್ಪಿದ ಮಾರ್ತು ಮೂಜಿ ಜನಕ್ಕುಲ
ಮೂರು ಮಂದಿಯೂ ಒಂದೇ?
ಒಂಜೇ ಕುಪ್ಪಿದ ಬಯ್ಯಡ ಒಂಜೇ ಕುಪ್ಪಿ ಒಂಜೊಂಜಿ ರಡ್ ರಡ್ ಬೂಚಿ ಜೆತ್ತೊಂಡು ಜೆತ್ತೊಂಡು ಎಚ್ಚರಿಕೆ ಕೂಡ ರಡ್ಡು ಬೂಚಿ ದೆತ್ತೊಂಡು ಜೆತ್ತೊಂಡು ಬೊಲ್ಪುಲಕ್ಕನು ಕೂಡ ರಡ್ಡು ಬೂಚಿ ದೆತ್ತೊಂಡು ಜೆತ್ತೊಂಡು
ಹ ಒಂದೇ ಸೀಸೆಯಲ್ಲಿ ಎಷ್ಟು? ಹ, ಎಚ್ಚರ ಆದ್ರೆ? ಬೆಳಿಗ್ಗೆ ಆದ್ರೆ? ಯಾಕೆ ಅಷ್ಟು ಕಷ್ಟ
ಕಷ್ಟ ಭಾರಿ ಬಂಗ ಬೇರೆ ಓಲು ಉನಿಯರೆದ್ದಿಂದ ಕರ್ನ ತಿಂಗಳು ಒಂಜು ವಾರ ರಾತ್ರಿ ಉಂಟು ಜನ ಉಪವಾಸ ಒಂಜು ವಾರ ರಾತ್ರಿ ಉಪವಾಸ
ಊಟಕ್ಕೆ? ಯಾಕೆ ಒಂದು ವಾರ ಉಪವಾಸ? ಹಾ ಮತ್ತೆ ಮತ್ತೇನು ಮಾಡಿದ್ರಪ್ಪ ಹಸುವಿನಿಂದ?
ಸುಮಾರು ಒಂಜು ವಾರ ರಾತ್ರಿ ಉಪವಾಸ ಉಂಟು
ಒಂದು ವಾರ?
ಏನು ಮಾಡಿದ್ರಪ್ಪ ನೀರು ಕುಡಿದು ಮಲಗಿದ್ದ?
ಎಂಚಿನ ಅಲ್ಪ ಬೊಕ್ಕೊಂಜಿ ಇರುವೆರು ದೋಸೆದಿಂದ ಜೆತ್ತಿನ ಬೊಕ್ಕ ದಾದ
ಹುಚ್ಚ, ಅದು ಉಪವಾಸವೇನ?
ಅಂದು
ಒಂದು ವಾರ ಊಟ ಮಾಡಲಿಲ್ಲ, ಇಪ್ಪತ್ತು ಇಪ್ಪತ್ತು ದೋಸೆದಿಂದದ್ದು
ಆ ಬೊಳಂತಿ ಮಲ್ಪುನತಿ
ಅದು ಹಸುವಿಗಲ್ವ?
ಆತತ್ತನು
ಯಾರು ನಿನಗೆ ಉಪವಾಸ ಅಂತ ಹೇಳಿದ್ಯಾರ?
ಬೊಳಂತೇರ್ತ ಉಪ್ಪು ಮಲ್ತಂಡ ಉಷ್ಣ ಆಪುಂಡು ಕೂಡ ಬೊಂಡೋಗು ಮುಪ್ಪತ್ತೈದು ನೀರು ಕೊರ್ಪುಂಡು ಐಕ್ ದೋಸೆ ಅನ್ಪುಂಡು.
ಇದು ಉಪವಾಸ.
ಉಪವಾಸ ವಾರ ಬಂತೇರು ಬೇರೆ ಐಲೇರು ಆ ವಂಚಗೆ ಉಪವಾಸ ಅಂಡ ಅಂಚನೆಗೆ ಊಟ ಒಪ್ಪತ್ತು ಚಪಾತಿ ಇಪ್ಪತ್ತು.
ಹೇಗದು? ಹಾಗೆ ಬಿಡು, ಅದೆಲ್ಲ ಚಿಂತೆ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ನಿನ್ನ ಬದುಕಿನ ಕಷ್ಟ ದೂರ ಆಯಿತು ಅಂತ ತಿಳಿದುಕೋ.
ಆ
ನಿನ್ನ ಹೆಂಡತಿಯನ್ನು ನನ್ನ ಬಳಿಗೆ ಕಳುಹಿಸು, ನಾನಿದ್ದೇನೆ.
ಆ
ನಿನ್ನ ಹೆಂಡತಿಯನ್ನು ನನ್ನ ಸನಿಹಕ್ಕೆ ಕಳುಹಿಸು, ನಾನಿದ್ದೇನೆ.
ಎಂಚ
ನಿನ್ನ ಹೆಂಡತಿಯನ್ನು ನನ್ನ ಸನಿಹಕ್ಕೆ ಕಳುಹಿಸು, ನಾನಿದ್ದೇನೆ.
ಎನ್ನ ಬುಡತಿಗೆ ಈರಿತ್ತನ ಬೊಕ ಎಂತೆ ಸಾವು ಗುಪ್ಪು ನಂದೇ ಅಂದ್ರೆ ನೀನ ಬೆಚ್ಚ ಒಂದು ಇತ್ತ ಅಂದ್ರೆ ಬೆಚ್ಚ ಪಣ್ಣ ಇಲ್ಲ ಬತ್ತನ ಜದ ನ್ಯಾಯ ಪುಣ್ಣ ಎಂಜಿನ ಉಂಟ ಹತ್ತು ಮರೆ ಬುಡೆತ್ತಿನ ಕಡಪುಡು ಯಾನು ಉಳ್ಳನ್ ಮನ್ಪುಡು ಮಾರೆ ಪುಡ ಎಂಕ ಬೆಚ್ಚದ ಯಾಪುಡು ಇಂಚ
ಅಂದ್ರೆ ಯಾಕೆ ಬಿಸಿಯಾಗುವುದು? ಉಂಟ ಬೇಸರ ಮಾಡಬೇಡುವಪ್ಪ. ನೀನು ಎನಿಸಿಕೊಂಡಂತೆ ಅಪಾರ್ಥ ಆದದ್ದಲ್ಲ ಅದು.
ఒక ಎಂಚ
ನಾನು ಹೇಳಿದ್ದು ಹೇಗೆ? ನಿನ್ನ ಹೆಂಡತಿ ನನ್ನ ತಂಗಿ ಹಾಗೆ, ನನ್ನ ಸನಿಹಕ್ಕೆ ಕಳುಹಿಸು.
ಹಾ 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 ಹಾ
ನಿನ್ನ ಮಗ ನನ್ನ ಮಗ ಇದ್ದ ಹಾಗೆ ನಾನು ನೋಡಿಕೊಳ್ತೇನೆ. ಹ್ಮ್,
ಯಜಮಾನ್ರೆ ಎನ್ ಕಣಕ್ ಮಾರ್ನ ಅದು ಮಂಡೆಡ್ಲ ಬುದ್ಧಿ ಇಪ್ಪು ನಾವೇ ಅಂಬಿ ಇಪ್ಪುನತ್ತು ನಂಕ ಖಾಲಿ ಬಾಜನ ಬಂದನಗನೆ ಗೊತ್ತಾಪುಡು ಎಂಜಿನ ಕಾಯಿ ಕಾಜಿಪುದನ ಕೋರಿ ಮೀನ್ದನಂದ.
ಮತ್ತೆ ಹೌದಾ? ಹ್ಮ್, ಸರಿ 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 ಸರಿ, ನಾನು ಅವಸರದಲ್ಲಿ ಹೋಗಬೇಕು.
ಹಾ ಇಪ್ಪಾಡೆ ಇರಂತೂತಾನೆ ಇರ್ಮುರನ್ ಜಾತ್ರೆ ದಲ್ಪತ್ತಾರೆ.
ಎಲ್ಲೋ ಜಾತ್ರೆಯಲ್ಲಿ?
ಹಾ ಇರ್ತಾರೆ ಷಷ್ಠಿದ ನೀರ್ ಏ ಈರ್ಲ ಈರ್ನ ಬುಡೆದ್ದಿಲ್ಲ ಒಟ್ಟಿಗಿರ್ತಾರೆ.
ಜಾತ್ರೆಗೆ ನಾನು ಹೋಗುವುದೇ ಇಲ್ಲ. ಇಲ್ಲವೇ ಇಲ್ಲ. ಏ ಹೋಗುವುದಿದ್ರು ನಾನು ಒಬ್ಬನೇ, ಹೆಂಡತಿಯನ್ನು ಕರೆದುಕೊಂಡು ಎಲ್ಲಿಗೂ ಹೋಗುವುದಿಲ್ಲ.
ಆ ಪಂಡ ಬರಿತೆಲ್ಲದನ ಬುಡೆದ್ದಿ ಅದು ಒಂಜಿ ಪೊಂಜೋ ಇತ್ತನು ಒಟ್ಟುಗು ಈರ್ಲ ಪೊಂಜೋಲ ದೇಬೇರ್ನ ಬಲಿ ಪೊಣ್ಣಗ ಇಂಚ ಪೋಪೆದಾರ ಎದುರುಡ್ದು
ನಿನ್ನ ಹಾಗೆಯಾ ನಾನು? ಏನ್ ಮಾಡ್ತಾ ಇದ್ರು? ಏ ನಿಲ್ಲಿಸ ಬರ ಇಲ್ಲಿ. ಏನದು?
ಎಂಚಿ ನಾವು
ಅದು ದೇವಸ್ಥಾನದಲ್ಲಿ ತಟ್ಟಿರಾಯ ಜಾತ್ರಾ ಮಹೋತ್ಸವದಲ್ಲಿ ಇರುವಂತದ್ದು.
ಅಂದು ಇಂಚನೆ ಇತ್ತಂಡೆ
ಶೋಣಿತದ ಅಧಿಕಾರಿ ನಾನು ದಾರಿಗಾಸುರ.
ಸುನೀತಾ ದನ ಸುನೀತಾ
ಶೋಣಿತಾ ನಗರಿಯ ದೊರೆ ನಾನು ದಾರಿಗಾಸುರ.
ಓ ಇರ್ ಬಾರಿಗಾರ.
ದಾರಿಗ.
ಹಾ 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 ಇರ್ ಓಡೇಪು ನನ್ನ ಪೆಟ್ಟಗ ಈ ಬಂಜಿ ಬತ್ತೊಂದು ಈರುಳ್ಳ ಕಂಕಣೆ ಬುರಿಯಾರ ನನ್ನ ಏಮಿನ ಮರಂಕಣೆ ಆಡ್ಲೆಕ್ಕಾವು ನೀರು ಮಧ್ಯಾಹ್ನ ಪದ್ಯ ಪರಡ್ ಬರದು ಲಕ್ಕಣ ಎದುರ್ದೆ ತಾಜತ್ತದ ಅರ್ಧವಾಸಿ ಮಾರ್ದಾವು
ಹ್ಮ್, ಯುದ್ಧಕ್ಕೆ. ಆ ಏ ಹೊಟ್ಟೆಯಲ್ಲಲ್ವ? ಯಾಕೆ? ಹ್ಮ್ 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 ಏನೋ?
ಪೆಟ್ಟಗತ
ಆ ಗರಡಿಯಲ್ಲಿ ಅಂಗಸಾಧನೆ ಮಾಡಿದವನು ನಾನು.
ಕರಡಿ
ಗರಡಿಯಲ್ಲಿ ಅಂಗಸಾಧನೆಯನ್ನು ಮಾಡಿದವನು. ಹ್ಮ್, ಬಂದೇ ಬರ್ತೇನೆ.
ನೀರು ಪಿರಾರ್ಪಣ ಅಂದಾಜು ಉಂಡ ಅನ್ನ ಏತೆಟ್ ಬರ್ವಾರು ಮೂರೆಟ್ ಬರ್ಪಾರ ಮೂಜೆಟ್ಟು ಬಂಡ ಬೇಗ ಹೊರಡ್ಚ ಮೂಜೆಟ್ಟು ಬರಿಯರಾಜಿನ ತೊಂದರೆ ಜಂಕ್ಲ ಕುಟುಂಬದ ನೀವು ದೂಪೆ ಮತ್ತೆ ಮೆತ್ತದ ಬಿಟ್ಟು ಬೊಕ್ಕದಾಗಿ ಬಲೆ ಮೂಜೆಟ್ ಬತ್ತದಿಲ್ಲ ಪದಿ ಮೂಜೆಟ್ ಮಧ್ಯಾಹ್ನ ಒಂಜಿ ಬರುದು
ಮೂರರಲ್ಲಿ. ಹೌದು. ಹ್ಮ್, ಹ. ಹದಿಮೂರರಲ್ಲಿ ಇಂತಹ ವಿಶೇಷ?
ಅವೊಂಜಿ ಕಕ್ಕೆಗ ನುಪ್ಪು ದಿಯರುಂಡು ತಪ್ಪ ಇರ್ ಬರುದು ಇಜ್ಜಿನೆಂಕ್ಲ ಮಾತ ಉಣ್ಣಗ ಬಯ್ಯಡ್ ನಾಲರೆ ಕರಿಯು ಇತ್ತಿನ ಮರ ತಮ್ಮದಿರ್ಬೋದು ಕಾ ಕಾ ಬಂದು ಬರ್ಪಾರ ಬಲೆ ತುಲೆ ಒಳ್ಳ ಕಷ್ಟ ಅಂಡೆಂಕ್ಲ ಪೆತ್ತೊಗುದಿ ದುನಿಯಾರ ಸುಮಾರು ಬುಕ್ಕದಾಯ್ತಾನ ಪದ್ನಾಜಕ ಒಂಜಿ ಬಯ್ಯಡೊಂಜಿ ತಪ್ಪ ಅವ್ರು ಚೆನ್ನಾವೇ ಅವು ಈರೇನೊಂಜಿ ಉಳೈ ಲೆಪ್ಪಿಯರುಂಡತೆ ಪದ್ನಾಜಿ ದಪ್ಪ ಕೊಂಜಿ ಬಲೆ ಬಲೆಪ್ಪ ಇರ್ ಬತ್ತದಿ ನಾವು ಕೋರಿ ಪುಂಡಿ ಮತ ಅಲ್ಲ ಪುಂಡತೆ ನಿಗಲೆ ಪುಂಡಿಯ ಪಂಜಿಯ ಇಂಚಿನ ಐಕೆ ಸಂಪಂಜಿ ಪಂಜಿ
ಹೌದಾ? ಹಾ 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 ಹಾ. ಹ್ಮ್, ಬರ್ತೇನೆ. ಕಷ್ಟ ಆದ್ರೆ ಸರಿ. ಅದ್ಯಾಕೋ ಅದ್ಯಾಕೋ ಅವತ್ತೇನಿರ್ತದೆ ವಿಶೇಷ? ಏ
ಅತ್ ಕೋರಿ ಆತ ಬಲೆ ಹಾ ಬುಕ್ಕ ಗಂಗಾರ ಮತ್ತೊಂದು ಪರಿಯರೆ
ಹಾ ಬಿಡು ಅಂತ ಹಾಗಿದ್ರೆ ಒಳಗೆ ಕರೆಯುವುದಕ್ಕಲ್ಲ, ಮತ್ತೆ
ಆ ಕಂಬ ಉಂತಾಯಿನ ಕಂಬ ತುನಗೇರೆ ಅಂದಾಜ ಬಲೆ ಎಂಕ್ಲ ಅಮ್ಮೇರುಲೈ ಬರೋಡು ಅಮ್ಮೇರುಲೈ ಬರೋಡು ದತ್ತಿ ಬಾಲ್ದಿಡು ಗಂಗಾಸಾರ ಬರೋಡು ಬತ್ತನಾಕಿ ಐಕ್ ಬಲೆ ಬಲೆ ಅವ ಬರ್ಪುಜಾರ ಆನಿಲ್ಲ ಬಂಗಾವ.
ಅದನ್ನು ಹಂಚುವುದಕ್ಕೆ ಬೇಕಾಗಿ. ಹಾ ಹಾಗೆ ಸರಿ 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 ಬಿಡು, ನೋಡೋಣ, ಪ್ರಯತ್ನ ಮಾಡೋಣ.
ಹಾ ಈ ರಾಣಿ ಬತ್ತ ಜನ ತೊಂದರೆ ಇಜ್ಜಿ ಇರ್ ಬರಂದಿ ಸಾದಿಗೋಲೆ ಚೂರು ಕಣಕ್ ದಟ್ಟ ಪತ್ತೆ
ಏ ಸರಿ ಬಿಡು. ಏ ಆ ಬಟ್ಟೆ ಕೆಳಗೆ ಹಾಕೋ, ಬಟ್ಟೆ ಕೆಳಗೆ ಹಾಕು ಅಂತ.
ವಾ ಆವಪ್ಪ ಬಲೆ ಅಣ್ಣ
ಏ ಬಟ್ಟೆಯನ್ನು ಕೆಳಗೆ ಹಾಕು ಅಂತ ಹೇಳಿದ್ದು ನಾನು.
ನನ್ನೆಲ್ಲ ತಿರ್ತೋಡ ಅವು ಬಲೆ ಬಲೆ
ಏ ಹುಚ್ಚ, ಉಟ್ಟ ಬಟ್ಟೆಯನ್ನು ಕೆಳಗೆ ಬಿಡು, ಮೇಲಕ್ಕೆ ಎತ್ತಿ ಕಟ್ಟಬೇಡ ಅಂತ ಹೇಳಿದ್ದು.
ಓ ನನ್ನ ಐದು ತಿರ್ತೋಡ ಗೊತ್ತು
ನೀ ಊಟ ತೆಗೆದುಕೊಳ್ಳ. ಅವನ ಹೊಗೆಯದ ದಿವಸ ಎಷ್ಟಾಯ್ತಲ್ಲ,
ಮುಂಡು ಮುಂಡು ಬರ್ಲೇನ
ನಿನಗೆ ಯಾರಾದ್ರೂ ಒಬ್ರು ಸಿಗ್ತಾರೆ,
ನಮ್ಮಲ್ಲಿ ಜನ ಉಂಟಲ್ಲ, ನಾವು ಜನ ನಿಲ್ಲಿಸಿ ಮುಂಡು ಕೊಡ್ಲಿ ಕೊಡ್ಲಿಕ್ಕೆ ಈಸಿಲು ಹಾಕ್ಲಿಕ್ಕೆ ಕಾಚು ಕೊಡ್ಲಿಕ್ಕೆಲ್ಲ ಜನ ನಿಲ್ಲಿಸಿ ನಮ್ಮ ವ್ಯವಹಾರ.
ಅದು ಒಳ್ಳೆಯದು. ಏಯ್ ಬಾಯಿ ಬಿಟ್ಟು ಮಾತಾಡ.
ಬಾ ಇರೊಂದು ಬಾರಿ ಜನ ಮಾರ ಆ ಬಾರಿ ಅಡ್ಡೆ ಜನ ಮಾರ್ರಿ
ಏ ಎಲ್ಲಿ ಹರಕೆ?
ಅತ್ತೆ ಏನವು
ಕೆಳಗೆ ಕೆಳಗೆ ಬಟ್ಟೆ ಕೆಳಗೆ ಬಿಡು.
ಹೆಚ್ಚಿನ ಕೆಳಗೆ ಬಿಡಿ ಒಂಜಿ ಗಳಿಗೆ ತುಂಬು ಅಂಡರೆ ಯಾನೆ ರಾಜಕೀಯ ಎಂಕಲೆ ಗಂಧದ ಕಣಕ ಅವು ಸಂಕಾಸನ ಮಾತ ಬಂಡರಂದೆ ಯಾನ ದುಂಡು ಕೊರ್ತು ದೆತ್ತನ ಮುಂಡುನು ಎಂಕ ತುತ್ತುದು ಎಂಕ ದೇರ್ತು ಕಟ್ಟ್ಯಾರ ಸ್ವಾತಂತ್ರ್ಯ ಅಜ್ಜಿ ಇರ್ನ ಮಾನಮನಿದೆ ರಾಜಕೀಯ ಬೊಕ ರಾಜಕೀಯ ಇಂಚನೆ ಪೋಂಡ ಓಡೆ ಮುಟ್ಟ ಎತ್ತ ನನ್ನ ಎನ್ನ ಇಲ್ಲ ಬಾಕಿಲ್ದ ತೋಟದ್ದು ಯಾನದು ಪೊಯ್ಯದ ಪುಡ್ ನನ್ನ ನಿಕ್ಲೆ ದುಡ್ಡು ಕಟ್ಟು
ಏನೋ? ಹೌದು. ಹ್ಮ್ ಹ್ಮ್ ಇಲ್ಲ. ಏನಾಯ್ತಾ? ಹ್ಮ್ ಅದು ಹೇಳುವುದಕ್ಕೆ ಸಾಧ್ಯ ಇಲ್ಲ. ಬೇಕದು
ಏನೇನ್ ನಡ್ದು ಮಲ್ಲೆ ಮಲ್ತನ ಮರವನು ಯಾನ್ ಕಾಡ್ಪೊಡು ನನ್ನ ನಿಕ್ಕಲ್ದ ಕಾಕಾಜಿ ಬತ್ತಂಬೋಡು ರಡ್ಡವ್ರು ಸಕಾರಿನಾಗ ಎನ್ನ ಬಿಡಿದ್ದೀನಿ ಯಾನು ಜಾತ್ರೆ ಎಲ್ಲ ತಂಬ ನಿಕ್ಕಲ್ದ ಕಾಕಾಜಿ ಕೊಂಡು ಅವತ್ತ
ಬೇಕದು ಆಧಾರ ಬೇಕು.
ಆಧಾರ್ಥ ನೇರ್ನ ಬಿಡಿದಿಲ್ಲ
ಏಯ್!
ತೆಗೆ.
ಆ ಬಲೆ ಒಂಚೂರು ಬತ್ಲೆ ಅಣ್ಣ.
ನಿನಗೆ ಕಟ್ಟಿಗೆ ಹೊರಿಸುವುದಕ್ಕಿರುವವನು ನಾನಲ್ಲ.
ಈರು ವರ್ಷ ಬತ್ತನಾರು ವರ್ಷ ಬಲೆ ಓಲ ಬಲೆ ಬಲೆ.
ಏಯ್, ನಾನು ಮಹಾರಾಜನು.
ಮಹಾರಾಜ ನೆನ್ಕೊತ್ತನು ಕನಕೋತ್ತುಂಡ ಬಲೆ ಬತ್ಲೆ
ಒಳ್ಳೆಯ ಮಾತಿನಿಂದ ಹೊತ್ತುಕೊಂಡು ಹೋಗ್ತೀಯೋ?
ಬತ್ಲೆ ಇರು ಪಕ್ಕಡೆ ಕುಸಾಲ
ಅವನನ್ನು ಕರಿ, ಕೆಲಸ ಇಲ್ಲ ಅವನಿಗೆ.
ಚೂರು ಬಲೆ ಕುಸಾಲ.
ಏಯ್! ಹೋಗಲೇ
ಆ ಗೋಕಳೆ ಅಂಚನೆ ಒಂಚೂರು ಪತ್ಲೆ ಆ ಉಜ್ಜೆಂಡ ಮುಗಿತೀನಿ.
ಹೋಗಲೇ.
ಆ ಇರ್ರೊಂಡ ಇಂಚನ ನಿಂಚ ಚೂರು ಈರ್ ಪತ್ತು ಜರ್ನಿ ಯಾಕಡೆ ಇರ್ ಪೊಕ್ಕನಗಡೆ ಎಂಕ ಅಂದಾಜಾತು ಇಂದು ಮಾತ ಬೆಂದ ತಿನ್ಪುಡ ಜುವನಣ್ಣ ಖಾಲಿ ಇಂಚ ಆಟಾದ ಮೂಜಾರ ಸಾವಿರ ಕೊಣಪುಣತ್ತ ತುಲೆ ಬಣ್ಣ ನಿಕ್ಲೆ ಬೇಜಾರ್ಲ
ಯಾಕೋದು? ಏಯ್! ಅಬ್ಬಾ, ಎಂತ ಕಷ್ಟವ! ಅಬ್ಬಾ. ಅಲ್ಲೇ ಉಂಟು. ಯಾಕೆ ಅಷ್ಟು ಭಾರದ್ದನ್ನೆಲ್ಲ ಕಟ್ಟಿಕೊಳ್ಳುವುದೊಂದು ಎರಡೆರಡು ಸಾಕ.
ಬಾರದಲ್ಲತಿ ಕರ್ಮ
ಏಯ್! ಭಾರತ್! ಬಹಳ ಪ್ರಯಾಸ ಪಟ್ಟವನ ಹಾಗೆ, ಆಯಾಸದಿಂದಿದ್ದವನ ಹಾಗೆ ಮಾಡಿದೆ.
ಅಂದು ದಾಲದೆ ದುನ್ನದಿಯವು ಅವು ಅವು ಕುಂಬಟತಿ ಅವು ಏನ ಅಭಿನಯ ಮಲ್ತನೆ ಅವು ಏನ್ ಮುರ ನಿಂಗೆ ಆಟ ತೀನೆ ಬೇರೆ ಅಂಚ ಯಾನ್ ಮಲ್ಪುಗಾನ್ Yakshagana.
ಈಗ ಸುಲಲಿತವಾಗಿ ಎತ್ತುಕೊಂಡು ಹೋಗ್ತಿರುವಲ್ಲ. ಆ ಹಗುರುಂಟ? ಮತ್ತೆ ನೀನೀಗ ಮಾಡಿದ್ದು ಅಭಿನಯ ಚತುರನೇ ನೀನು. ಹೌದಾ? Yakshagana ಬಯಲಾಟ.
ಆ ಅವು ಒಂದು ಎಂಚಿನ ಕ್ಷೇತ್ರ ಮತ್ತೆ ಕ್ಷೇತ್ರ ಮತ್ತೆ ನೀನು ಅಣ್ಣಪ್ಪ ಸ್ವಾಮಿ ಬರ್ಪುಣ ಎಂಚಿನ ಆಟ ಬೇರೆ ಜನ ತೂಡ್ತು ಒಂಜಿ ಮೂಜಾರ ಸಾವಿರ ಅವು ಜನ
ಓಹೋ ಹೋ ಹೋ, ಕ್ಷೇತ್ರ ಮಹಾತ್ಮೆ ಅಣ್ಣಪ್ಪ ದೇವ. ಏನು ಎಷ್ಟು? ಅಬ್ಬ, ಮೆಚ್ಚಲೇಬೇಕಾ?
ಜನ
ಯಕ್ಷಗಾನ ಕಲೆ ಎನ್ನುವುದರ ಮೇಲೆ ಅಭಿಮಾನ ಬಿಟ್ಟು ಅಷ್ಟು ಮಂದಿ ಬಂದಿದ್ದಾರಲ್ಲ, ಅವರಿಗೆ ಗೌರವ ಕೊಡಬೇಕು.
ಎಂಚಿನ ಜನ ಎಂಚಿನ ಜನ ಬೇರೆ ಮುಕ್ಕಲಾಸಿ ಜನಲ ಉಂಡುದು ಬೋಯಿನಿ ಆಟದ ಮುನ್ನೂರು ಜನ ಲದ್ಯಾನ ಅವಳಿನ ಎಂಚಿನ ಬುಕ್ಕ ನಾಡುಟ್ಟು ಚಾಟ ಮಾಡಿ ಅವ್ರು ಪೆರುವಂಡಿರ್ ಗಂಚೊಂತುನೆ ಆಂಡ ಆಟ ಮಾತ್ರ ಎಡ್ಡೆ ಆತ ನಾನು.
ಹಾ ಹಾ? ಆಟಕ್ಕೆ ಅಷ್ಟಾದ್ರೂ ಉಳಿದ್ರಲ್ಲ. ಹಾಗೆ. ಹ್ಮ್. ಹೇಗಾಗಿದೆ?
ಅವೊಂಜಿ ಅಣ್ಣಪ್ಪ ಸ್ವಾಮಿ ಬತ್ತದ ಮುಕ್ಕಳಿಗಡೊಂಜಿತ್ತನ ಶಿವಲಿಂಗವನ್ನು ಜಪ್ಪ್ಯಾರೆ ಉರ್ಡುನ ಬೆಟ್ಟ ಅಂದಾನ ದೆಪ್ಪೆರೆ ಜತಿ ಆಯ್ನದಿ ಕಡೆ ಕುಲಾಯ್ದ ನೀರಲ್ಲಿ ಎತ್ಕೊಂಡೇರಿ ಅಣ್ಣಪ್ಪ ನಿಕ್ಕಾಯಿನ ದೆಪ್ಪ್ಯಾರೆ ಆಪುಜಿ ಈ ಅಲ್ಪ ಪೋದು ಕೆದುಟು ಸುಮಾರು ಉಂಡು ಜತ್ತದ ನೀರು ಬತ್ತೊಂಬಳ
ಹಾ, ಹೌದೇ? ಏನಾಯಿತು ಮುಂದೆ?
ಆಪು ನಿಂಚಿ ನಾವು ಅಣ್ಣಪ್ಪೆ ಬಿಡ್ದು ಒಂದು ಅಣ್ಣಪ್ಪೆ ಬಿಡ್ದು ಒಣಗ ಪಿರಾವುಡುತ್ತೆ ನಾನು ಎದೂರು ಬತ್ತು ತೊಂಡೆ ಇತ್ತೆ ಅಣ್ಣಪ್ಪಗ ದೆಪ್ಪೆರ ಒಂದನ ಶಿವಲಿಂಗೋನು ನನ್ನ ಬತ್ತು ದೆಪ್ಪುನ ಎಣ್ಣ ಹಿಡಿದು ಬಳತ್ತ ನರಮನಿ ಅವರ್ಚ ಏರ್ ಬರ್ಪೇರ್ ತುಕನ್ ಆತ ಬರ್ತುಕನ್ನ ಆಯ್ ತೆರೆ ಒಯ್ಪನೆ ಮಣಂಗದೆಲೆ ಕೊಲ್ಲಿ ಬೇರೆ ಸಪೂರ ಆಯ ಎದುರು ಬತ್ತನೆ ಏನ್ ಬೇರೆ ನಾಲ್ಕು ಜನ ಎದುರು ದತ್ತಗಾಯ್ತು ಪುಚ್ಚದೆ ನೀನು ಬತ್ತೊಂಬಲಕ್ಕೆ ಇಂಚ ಬತ್ತೊಂಬ
ಹ್ಮ್ ಹ್ಮ್ ಅದ್ಯಾಕೆ ಬಂದೆ? ಹ್ಮ್ ಬಲಿಷ್ಠನೇ ಆಗಿರ್ಬೇಕು. ಹ್ಮ್ ಹಾ ಹಾ. ಬರ ಅಣ್ಣಪ್ಪನಿಗೆ ಎತ್ತುವುದಕ್ಕೆ ಆಗದಿದ್ದಂತಹ ಶಿವಲಿಂಗವನ್ನು
ತೆರೆ ಒಯ್ಪುನ ಒಣ್ಣಪ್ಪೆ ಬತ್ತು ಬತ್ತೊಂಬೋಯ್ನಿ.
ಏ ಹುಚ್ಚ, ಅದು ಆಟವೋ ಆಟ ಆಟ.
ಓ ಓ ಉಂದುಲ ಆಟನೇ ಬುಕ್ಕೆಂಜಿನ ಚಲನಚಿತ್ರನ ಈ ಓಡೇಪ್ ನಿಂಬೆ ಈ ಬರಂದಿ ಸಾಧಿ.
ನಿನ್ನ ನಮ್ಮಳೆ.